ಆಗಮಿಸಿರುವಂತಹ ಆಕ್ಚುಲಿ ರೈತರಿಗೆ ಒಂದೇ ವೇದಿಕೆ ಇದ್ರೆ ದರ ಅದೇನು ಬರುತ್ತೋ ಅದು ಅಷ್ಟೇ ಫಿಕ್ಸ್ ಆಗಿ ಇರುತ್ತೆ. ನಾನು ಇಲ್ಲಿಗೆ ಸಪೋರ್ಟ್ ಮಾಡೋದು ಮುಖ್ಯ ಉದ್ದೇಶ ಏನಂದ್ರೆ, ವೇದಿಕೆಗಳು ಹೆಚ್ಚಾದಂಗೆ ರೈತರಿಗೆ ಸ್ಪರ್ಧಾತ್ಮಕ ಬೆಲೆ ದೊರೆಯುತ್ತೆ. ನಿಮ್ಗೆ ಒಂದತ್ರಲ್ಲ ಇನ್ನೊಂದತ್ರ ನಿಮ್ಗೆ ಎಲ್ಲಿ ಜಾಸ್ತಿ ಲಾಭ ಸಿಗುತ್ತೋ ಅಲ್ಲಿ ನೀವು ಆಮೇಲೆ ಎಷ್ಟು ನಿಮ್ಗೆ ಏನು ಮಾರಾಟ ಮಾಡಿರ್ತೀರಲ್ಲ ಅದ್ರದ್ದು ನಿಮ್ಗೆಲ್ಲ ನ್ಯಾಯಯುತವಾಗಿ ಏನು ಇದು ತೂಕ ಆಗ್ಲಿ ಬೆಲೆ ಆಗ್ಲಿ ಸಿಗುತ್ತಲ್ಲ, ಅಲ್ಲಿ ವೇದಿಕೆಗಳು ಹೆಚ್ಚಾಗ್ಲಿ ಅನ್ನೋ ಉದ್ದೇಶ ನಂದು ಇರೋದು. ರೈತರಿಗೆ ಎಲ್ಲರಿಗೂ ಅನುಕೂಲ ಆಗಲಿ ಅಂತ ನಾನು ಕೇಳ್ಕೊಂತ ಮ್ಯಾಮ್ಕೋಸ್ ಅವ್ರಿಗೆ ಒಂದು ಧನ್ಯವಾದ ಹಾಗೂ ಬಂದಿದ್ದ ಫಂಕ್ಷನ್ಗೆ thank you.
ಅಣ್ಣ, ಅಗ್ಲಾಗಿ ಅಣ್ಣ, ಆಮೇಲೆ ತಿನ್ನೋಣ. ನೋಡಿ, ಎಲ್ಲ ಈ ಕಡೆ ನೋಡಿ.
ಸರಿ ಸರ್. ಸರ್, ಈ ಕಡೆ ಒಂದು ನಿಮಿಷ, ಒಂದು ನಿಮಿಷ. ಓಕೆ.
ನಮ್ಮ ಕೆ ಆರ್ ಪೇಟೆ ತಾಲೂಕಲ್ಲಿ ಅಡಿಕೆ
ಆಮೇಲೆ ನಾನು ಒಂದು ಮಾತು ಹೇಳೋದನ್ನ
ಹುಣಸೂರಿನ ಅಡಿಕೆ ಬರುತ್ತೆ ಇಲ್ಲಿ.
ಇಲ್ಲಿ ಸುಮಾರು ಐದಾರು ತಾಲೂಕು ಅಡಿಕೆ ಬರ್ತಾ ಇದೆ ಸರ್ ನಮ್ಮ ತಾಲೂಕು.
ಈಗ ಮಂಡಿ ಆಗಿದೆ ಸರ್, ಎಲ್ಲ ಹೇಳ್ತೀವಿ ನಾವು.
ಇನ್ಮೇಲೆ
ಒಂದು ಮಾತು ನಾನು ಮರೆತೆ, ನಿಮ್ಮ ಆರ್ಥಿಕ ಬೇಸಲ್ಲಿ.
ಸಂಸ್ಥೆಯ ಉಪಾಧ್ಯಕ್ಷರು ಹಾಗೂ ಈ ವೇದಿಕೆಯ ಅಧ್ಯಕ್ಷರೇ, ಎಲ್ಲ ಮ್ಯಾನೇಜಿಂಗ್ ಡೈರೆಕ್ಟರ್, ಎಲ್ಲ ನಿರ್ದೇಶಕರೇ, ನಮ್ಮ KR Pete APMC ಕಾರ್ಯದರ್ಶಿಯವರೇ, ಎಲ್ಲ ಪತ್ರಕರ್ತರೇ, ರೈತ ಮಿತ್ರರೇ, KR ಪೇಟೆ ತಾಲೂಕಿನ ಬಂಧುಗಳೇ, ನಾವು ರೈತರು ಯಾಕೆ ದಂಡಕ್ಕೆ ಜಾಸ್ತಿ ಇದ್ದೀವಿ. ನಾವೆಲ್ಲ ನೋಡ್ಕೊಬೇಕು, ಏನಾಗುತ್ತೆ, ಎಲ್ಲಾಗುತ್ತೆ, ಎಲ್ಲಿ ಅನ್ಯಾಯ ಆಗ್ತಾ ಇದೆ ಅಂತ. ನಾನು ಸುಮಾರು ನಮ್ಮ ತಂದೆ ಕಾಲದ 35 ವರ್ಷದಿಂದ ಅಡಿಕೆ ವ್ಯಾಪಾರದಲ್ಲಿ, ಅಡಿಕೆ ಇದ್ರಲ್ಲಿ ಫಸ್ಟ್ ತೆಗೆಯೋದ್ರಲ್ಲಿ ಮಾಡೋದ್ರಲ್ಲಿ ಇದ್ದೀವಿ. ಹಿಂಗೆ ಒಂದು ಬೀರೂರಲ್ಲಿ ಒಂದು ಅನ್ಯಾಯ ಆಯಿತು, ಅದ್ರ ಬಗ್ಗೆ ಖಂಡಿಸ್ಬಿಟ್ಟು ಸಹ ಬಂದೆ ನಾನು. ಏಕೆಂದ್ರೆ ನನ್ನೊಂದು 20 ಮೂಟೆ ಇತ್ತು, ಬೇರೆಯವ್ರದ್ದೆಲ್ಲ 4 ಮೂಟೆ, 3 ಮೂಟೆ ಹಿಂಗೆಲ್ಲ ಅಡಿಕೆ ಆಗಿತ್ತು ಬೀರೂರಿಗೆ. ತೂಕ ಮಾಡುವಾಗ ಅವ್ರ ಹೆಸರು ಹೇಳ್ಬಾರ್ದು.
ಹೇಳಲ್ಲ, ತೂಕ ಮಾಡುವಾಗ ಬಟ್ಟನ್ನ ಇಟ್ಕೊಂಡಿದ್ದಾರೆ ಮೇಲ್ಗಡೆ, ಅದಕ್ಕೊಂದು ಬಟ್ಟೆ ತೆರೆ ತರ ಇದೆ. ನಾನು ಏನು ತೂಕ ಮಾಡಿಲ್ಲ, ಕೊನೆಯ ಒಂದು ಮೂಟೆ ನಮ್ಮದವರು ಮೂಟೆ ಎತ್ತಾಕುವಾಗ ಸ್ಕೇಲ್ನಲ್ಲಿ ಇಟ್ಟರು 86 ಕೆಜಿ ಇರ್ತದೆ. ಅಲ್ಲಿ ಹೋಗಿ ಮಟ್ಟ ಮಧ್ಯೆ ಆ ಮೂಟೆ ಸಿಕ್ತು, ಕೊನೆಯಲ್ಲಿ ಹಾಕಿದ್ರಲ್ಲ ಆ ಮೂಟೆ ಸಿಕ್ತು. ಅದು ಬಟ್ಟೇನೋ ಮಾಡಿದ್ರು 84 ಕೆಜಿ ಬಂತು. ಏ ನಿಲ್ಲಿಸ್ರಿ ನಿಲ್ಲಿಸ್ರಿ, ಅದನ್ನು ಪುನಃ ತೂಕ ಹಾಕಿ ಅಂತ ಹಾಕಿದ ತಕ್ಷಣ ಅವ್ರಿಗೆ ಸಿಟ್ಟಲ್ಬಿಡ್ತು. ಆ ಮೂಟೆನ ತಂದು ಬಾಯಿ ಕೂಟ್ಬಿಟ್ಟು ಸುರಿದ್ಬಿಟ್ರು ಪಟ್ಟ ಅಂತ. ಏನೂ ಇಲ್ಲ, ಬಾರಿ ಚೆನ್ನಾಗಿದೆ, ನಮ್ಗೇನು ಅನುಭವ ಇತ್ತು ಮಾಡ್ತಾ ಇದ್ದವ್ರು ನಾವು. ಏ ಕೆತ್ತನೆ ಇದೆಯಪ್ಪ ಇದರಲ್ಲಿ, ಇದಾಗಲ್ಲ ಇದಾಗಲ್ಲ, ಗೌಡ್ರಿಗೂ ನಮ್ಗೆ ಸೆಟ್ ಮೂಟೆ ಬರೆಯಪ್ಪ, ಗಾಡಿಗೆ ಹಾಕ್ಬಿಡಪ್ಪ, ಇವ್ರಿಗೂ ನಮ್ಗೆ ವ್ಯಾಪಾರ ಸೆಟ್, ಯಾಕೆ ಅಲ್ಲಿ ಇದ್ದವರೆಲ್ಲ ನೋಡ್ಕೋತಾರೆ ಅಂತೇಳಿ. ಬ್ಯಾಡಿ ಕಂಡ್ರೆ ಎಣ್ಣೆ ಆಗ್ತಾ ಇದೆ, ಇದು ಮಾಡಬೇಡಿ, ನನಗೋಸ್ಕರ ಅಲ್ಲ, ಇದನ್ನ ಮಾಡಬೇಡಿ ಅಂದೆ. ಅವತ್ತಿಗೂ ಇವತ್ತಿಗೂ ಆ ಮಂಡಿಗೆ ನಾನು ಕಾಲಾಕಿಲ್ಲ. 15, 14, 15 ವರ್ಷ ಆಯಿತು. ನಾವು ಮ್ಯಾಂಗೋ ಮಂಡಿಗಂತೂ ರೈಲ್ವೆ ಸ್ಟೇಷನ್ ಬೇಲೂರಲ್ಲಿ ಅಲ್ಲೂ ಬಿಟ್ಟಿದ್ದೀವಿ, ಎಲ್ಲ ಕಡೆ ಬಿಟ್ಟಿದ್ದೀವಿ, ಶಿವಮೊಗ್ಗದಲ್ಲಿ ಬಿಟ್ಟಿದ್ದೀವಿ. ಶಿವಮೊಗ್ಗದಲ್ಲಿ ನಾರಾಯಣಪುರ ಮಂಡಿ ಅಂತ ಹೊಸತೋಟ, ಅಲ್ಲೆಲ್ಲ ಜಾಸ್ತಿ ಒಡನಾಟ ಇಟ್ಕೊಂಡು ಬಂದಂತ. ನಾವು ಅನ್ಯಾಯ ಆಗ್ತಾ ಇರೋದಲ್ಲಿ ನಮ್ಮಲ್ಲಿ ಏನಾಗ್ತಾ ಇದೆ ಅಂದ್ರೆ, ಇದರಲ್ಲಿ ಟ್ಯಾಕ್ಸ್ ಕಟ್ ಮಾಡ್ತಾರೆ ಅಥವಾ ಬಿಲ್ ಹಾಕ್ತಾರೆ. ಬಿಲ್ ಹೋದ್ಮೇಲೆ ಟ್ಯಾಕ್ಸ್ ಸರ್ಕಾರಕ್ಕೆ ಹೋಗ್ಲೇಬೇಕು. ನಾವು ಬಿಲ್ಲಿಗೆ ಹೋದಾಗ ನಾವು ಅಲ್ಲಿ ಕೊಟ್ಟು ಬರ್ತೀವಿ, ದುಡ್ಡು ಸಿಗ್ತದೆ ಅಂತ 500 ರೂಪಾಯಿ ಮುಂದಾದ್ರೆ ನಮಗೆ ಕೊಡ್ತಾರೆ ಅನ್ನೋದು ನಮ್ಮ ಅನ್ಯಾಯ, ನಾವು ಮಾಡ್ಕೊಳ್ಳೋಂಥ, ನಮಗೆ ನಾವು ಮಾಡ್ಕೊಳ್ಳೋಂಥ ಮೋಸ ಅದು. ಏಕೆಂದ್ರೆ ಬಿಲ್ ಇಲ್ಲದೆ ಮಾಡೋರು ಯಾರು ಆದಾಯ ಇಲ್ಲದೆ ಮಾಡಲ್ಲ. ಅವ್ರೆಲ್ಲರೂ ಒಂದ್ ಕಡೆ ಹೊಡೆದಿರ್ತಾರೆ, ನೋಡ್ತಾರೆ, ಮೂಟೆ ಸುರಿತಾರೆ, ಎಲ್ಲರೂ ನೋಡ್ತಾರೆ. ಸುಮಾರು ನೋಡ್ಬಿಡ್ತೀನಿ. ಅಲ್ಲಿ ನೋಡೋದು ಎರಡು ಕಾಳು ಯಾವ್ದಾದ್ರು ಆ ಜಾಲಿನೋ ಅಥವಾ ಇದು ಎತ್ಕೊಂಡ್ಬಿಡೋದು, ಏ ಇದು ಕಟ್ ಮಾಡೋದು ಆಗಲ್ಲಪ್ಪ, ಏ ಗೌಡ್ರದ್ದು 2 ಕೆಜಿ ಕಳೆದ್ಬಿಟ್ಟು ಹಾಕಪ್ಪ, ಅದು ಹೋಗವ 3 ಕೆಜಿ ಕಳೆದ್ಬಿಟ್ಟು ಹಾಕಪ್ಪ. ಈ ಅನ್ಯಾಯಕ್ಕೆ ಒಳಗಾಯ್ತು ನಾವು. 3 ಕೆಜಿ ಅಲ್ಲಿ ಹೋದ್ರೆ ಎಲ್ಲೋಯ್ತು ಅಂತ ನಾವು ಗಮನಿಸಂಗಿಲ್ಲ. ಆದ್ರಿಂದ ಇವರು ನಮ್ಮ ಸುರೇಶ್ ಅವರು, ಅವಿನಾಶ್ ಅವರು ಮತ್ತೆ ವಿಠಲ್ ಶೆಟ್ಟರು ಎಲ್ಲ ಬಂದು ಇಲ್ಲಿ ಕೇಳ್ಕೊಂಡ್ರು, ಹಿಂಗೆ ಮಂಡಿ ಸರ್ ಕೆ ಆರ್ ಪೇಟೆ ಮಾಡಿದ್ರೆ ಸರ್ ದಯಮಾಡಿ ಮಾಡಿ ಸರ್, ನಮ್ಮ ಸಹಕಾರ ಏನ್ ಬೇಕೋ ನಾವು ಮಾಡ್ತೀವಿ ಅಂತೇಳಿ. ನಿಜವಾಗ್ಲೂ ಒಂದು ವಾರದಿಂದ ನಾವು ಜೊತೆ ಇದ್ದು ಬಿಲ್ಡಿಂಗ್ ಮಾಡ್ಕೊಡೋದ್ರಿಂದ ಆಗಲಿ, ಪ್ರತಿಯೊಂದಾಗಲಿ, ಎಲ್ಲವನ್ನೂ ನಮ್ಗೆ ಯಾಕೆ ನನ್ನ ಮನೆ ಕೆಲಸ ಅಲ್ಲ, ನಮ್ಮ ರೈತರು ನಮ್ಮ ತಾಲೂಕು ಒಳ್ಳೇದಾಗಲಿ ಅಂತ ಮಾಡಿರೋ ಕೆಲಸ. ನಾವ್ ಎಷ್ಟು ಬೆಳಿತೀವೋ ಬಿಡ್ತೀವೋ ಅದು ಬೇರೆ ವಿಚಾರ. ಎಲ್ಲ ಅನ್ಯಾಯಕ್ಕೆ ಒಳಗಾಗ್ತಾ ಇದ್ದಾರೆ, ಇಲ್ಲಿ ಸುಮಾರು ಅನ್ಯಾಯಕ್ಕೆ ಒಳಗಾಗ್ತಾ ಇದ್ದಾರೆ. ಅದು ಬೇಡ, ಅದು ಒಳ್ಳೇದಾಗ್ಲಿ ಅಂತೇಳಿ ತಂದಿದ್ದೀವಿ. ಮಂಡಿಲಿ ಬಹಳ ಪ್ರಯೋಜನ ಇದೆ. ನಮ್ಗೊಂದು 20 ಮೂಟೆ ಮಾರ್ಬೇಕು ಅಂದ್ರೆ ಅವ್ರಿಗೆ 2 ಲಕ್ಷದವರೆಗೆ ಪವರ್ ಇದೆ ಅಂತ ಅಮೌಂಟ್ ಕೊಡಕ್ಕೆ, ಬಾಕಿದವ್ರು ಬ್ಯಾಂಕ್ ಅಕೌಂಟ್ ಹಾಕ್ತಾರೆ ಅಥವಾ ನಮ್ಮ ಇದಕ್ಕೆ ಹಾಕ್ತಾರೆ, ತೊಂದರೆ ಇಲ್ಲ. ನಮ್ಗೆ ಆಗ್ಲೇ ಇಲ್ಲ, ನಮ್ಗೆ ಇವತ್ತು ಅಮೌಂಟ್ ಬೇಕು ಅಂದ್ರೆ ನಮ್ಮಲ್ಲೇ 2 ಜನ 3 ಜನ ಕರ್ಕೊಂಡ್ಬಂದು ಅಡಿಕೆ ಬಿಟ್ಟು ಅವ್ರ ಹೆಸರು ಬಿಲ್ ಹಾಕಿಸ್ಕೊಂಡ್ರೆ 2 ಲಕ್ಷ 2 ಲಕ್ಷ ದುಡ್ಡು ಕೊಡ್ತಾರೆ, ತೊಂದರೆ ಇಲ್ಲ. ಆಮೇಲೆ ನಾವು ರೈತ RTC ಕೊಡೋದ್ರಿಂದ ನಮ್ಮಲ್ಲಿ ಯಾವ ಟ್ಯಾಕ್ಸು ಕಟ್ಟಾಗಲ್ಲ. ಇದು ಅನುಭವ ತಿಳ್ಕೊಳ್ಳಿ. ನಮ್ಗೆ ಜಾಸ್ತಿ ವ್ಯವಹಾರ ಮಾಡ್ಬಿಟ್ರೆ ನಮ್ಗೆ ಕಟ್ಟಾಯ್ತದೆ, GST ಕಟ್ಟಾಯ್ತದೆ, ಟ್ಯಾಕ್ಸ್ ಹೋಯ್ತದೆ ಅನ್ನೋದು ಎಲ್ಲರೂ ಬಿಡಿ. RTC ಇರ್ತದೆ, ನಾವು ರೈತರು ಉದ್ದ ಹೋರಾಡ್ಬೋದು, ಹೋರಾಡಿ ಪಡ್ಕೊಳ್ಳೋಣ, ಅದ್ರ ಬಗ್ಗೆ ಯಾವ ಇದು ಕಟ್ಟಾಗಲ್ಲ. ದಯಮಾಡಿ ಬಿಡಿ, ನಮ್ಮ ತಾಲೂಕು ಬಂದಿದೆ ಬೆಳೆಸೋಣ. ಏಕೆಂದ್ರೆ ನಾವು ಎಲ್ಲೋ ಇಲ್ಲಿಂದ 180-200 ಕಿಲೋಮೀಟರ್ ಹೋಗಿ ಶಿವಮೊಗ್ಗಕ್ಕೆ ವಾರ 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 ಹೋಗುವ ರೋಡ್.
ಎಲ್ಲ ಗುಂಡಿ ಇದ್ದು ಸರ್, ಹಳ್ಳ ಓಡಾಡಕ್ಕಾಗಲ್ಲ, ಮೈಯೆಲ್ಲ ನೋವು, ನಾವು ಯಾರು ಹೋಗ್ರಪ್ಪ ಯಾರು ಹೋಗ್ತಿಲ್ಲ, ನಾನೇ ಹೋಗ್ಬೇಕಾಗಿತ್ತು.
ಈಗ ಚೆನ್ನಾಗಿದೆ ರೋಡು.
ಇಷ್ಟೆಲ್ಲ ಅನುಭವಿಸ್ತಿದ್ದೀವಿ.
ಈಗ ರೋಡು
ಅದಕ್ಕೋಸ್ಕರ ನಾನು ನಮ್ದು ಎಷ್ಟು ಬರುತ್ತೋ ಬಿಡುತ್ತೋ ಗೊತ್ತಿಲ್ಲ, ನಮ್ಮ ರೈತರು ಸುಮಾರು ಈಗ ಬಂದಿದೆ ಸಿಕ್ಕಾಪಟ್ಟೆ ನಮ್ಮ ತಾಲೂಕಲ್ಲಿ ಸರ್.
ಕೇರಳವರೆಗೂ ಹೊಂಟೋದು.
ಇನ್ನು 5 ವರ್ಷದಲ್ಲಿ 1:5 ಆಗುತ್ತೆ. ಅದನ್ನ ಕಂಡು ಇದು ಮಾಡಲೇಬೇಕು ಸರ್, ಇದಿಲ್ಲ ಏನೋ ದೊಡ್ಡ ಬಿಲ್ಡಿಂಗ್ ಕಟ್ಟಲಿ ಅಥವಾ ಮಾಡಲಿ, ಅವ್ರ ಸಂಸ್ಥೆಯಲ್ಲಿ ಬೆಳೀಲಿ, ಇದಕ್ಕೆಲ್ಲರೂ ನಾವೆಲ್ಲ ಸಹಕಾರ ಮಾಡೋಣ ಅಂತ ಹೇಳ್ತಾ, ಹಾಗೆ ನಮ್ಮ APMCಲಿ ಒಂದು ಅನ್ಯಾಯ ಆಗ್ತಾ ಇದೆ ಮೇಡಮ್ ಅವ್ರು ಸ್ವಲ್ಪ ದಯಮಾಡಿ ಗಮನ ತಗೋಬೇಕು. ಆ ಕಡೆ ಬೇರೆಯವ್ರು ಏನ್ ಮಾಡ್ತಾ ಇದ್ದಾರೆ ಅಂದ್ರೆ ಬ್ರೋಕರ್ಗಳು 75 ರೂಪಾಯಿ ಅಡಿಕೆ ತಗೊಂಡು ಅದು ರೈತರಿಗೆ ಸಿಗ್ತಾ ಇಲ್ಲ, 75 ತಗೊಂಡು ಬೇರೆಯವ್ರಿಗೆ 74 ರೂಪಾಯಿ ಮಾರ್ತಿದ್ದಾರೆ ಅಂದ್ರೆ ಕಾರಣ ಏನು? ಕಳಿಸಿದ್ದೀನಿ ನಾನು 2-3 ಜನ, ಎಲ್ಲರೂ ಹಂಗೆ ಮಾಡ್ತಾ ಇಲ್ಲ, ಅವ್ರದೇ ದರ್ಬಾರು. ರೈತರು ಬೇರೆಯವ್ರು ತಗೊಳ್ಳೋದು ಕೊಂಡೋಗಿ ಬಿಡೋದೇ ಇಲ್ಲ, ಅಲ್ಲಿ ನೋಡೋದು, ಅಲ್ಲೇ ಅಡ್ಡ ಹಾಕೊಳ್ಳೋದು, ಅಲ್ಲಿ ಇದು ಮಾಡೋದು, ಅದು ಹೆಂಗಾಯ್ತದೆ? ಕಾರಣ ಏನು? ಅವ್ರು ವ್ಯತ್ಯಾಸ ಮಾಡ್ತಾನೆ, ತಗೊಳಕ್ ಸಾಧ್ಯ ಏನೋ? ಅದನ್ನ ಸ್ವಲ್ಪ ಗಮನ ಇಡಿ. ನಾನು ನಿನ್ನೆ ಹೇಳಿದ್ದೀನಿ, ಅವ್ರ ಜೊತೆ ಮಾತಾಡಿದ್ದೀನಿ.
ಇದು ತೀರ್ಥಹಳ್ಳಿಯಲ್ಲಿ ಹುಟ್ಟಿರೋ ಅಂಥದ್ದು ಪ್ರಾರಂಭದಲ್ಲಿ, ಆಮೇಲೆ ವಿಸ್ತರಣೆ ಆಗ್ತಾ 3 ಜಿಲ್ಲೆಯ ವ್ಯಾಪ್ತಿ ಇತ್ತು. ಈಗ ರಾಜ್ಯದ ವ್ಯಾಪ್ತಿಯನ್ನು ನಾವು ಪಡ್ಕೊಂಡಿದ್ದೀವಿ. ಸಹಕಾರಿ ವ್ಯವಸ್ಥೆ ಲಾಭ ಆದರೆ ಅದು ಪುನಃ ರೈತರಿಗೆ ಸೇರುತ್ತೆ. ನಮ್ಮ ಕ್ಯಾಂಪದ ಒಬ್ಬ ಅಧ್ಯಕ್ಷರು ಮಾತನಾಡ್ತಾ ಇದ್ರು ಕೃಷ್ಣೇಗೌಡರು, ಸಂಸ್ಥೆ ನಷ್ಟ ಆಗಿದ್ರು ಕೂಡ ಅದು ಕೂಡ ರೈತರಿಂದಲೇ, ಅದು ರೈತರಿಗೆ ಹೆಚ್ಚು ಲಾಭ ಆಗಿದೆ. ಈ ಸಂಸ್ಥೆ ನಿರಂತರವಾಗಿ ಸರಿಸುಮಾರು ನಾವು 1200 ಕೋಟಿ ವ್ಯವಹಾರವನ್ನು ಈ ಸಂಸ್ಥೆ ಮಾಡ್ತದೆ ಪ್ರತಿ ವರ್ಷ. ಲಾಭಾಂಶ ಎಷ್ಟು ಕೇಳಿದ್ರೆ ನಮ್ದು 4ರಿಂದ 5 ಕೋಟಿ, ನಿವ್ವಳ ಲಾಭ 5 ಕೋಟಿ ಇರುತ್ತೆ, 8ರಿಂದ 10 ಕೋಟಿ ಲಾಭ. ಇಷ್ಟು ವ್ಯಾಪಾರ ಮಾಡಿದ್ರೆ ಒಬ್ಬ ಖಾಸಗಿ ವರ್ತಕ ಎಷ್ಟು ಲಾಭ ಮಾಡ್ತಾ ಇದ್ದ ಅನ್ನೋದು ನೀವು ಯೋಚನೆಗಳನ್ನು ಮಾಡಬೇಕಾಗ್ತದೆ. ಈ ಸಂಸ್ಥೆ ರೈತರಿಗಾಗೇ ಹುಟ್ಟಿರೋಂಥ ಸಂಸ್ಥೆ. ಪ್ರಾರಂಭದಿಂದ ಇಲ್ಲಿಯವರೆಗೂ ಒಂದು ದಿನವೂ ಕೂಡ ಒಂದು ವರ್ಷವೂ ಇದು ನಷ್ಟಕ್ಕೆ ಹೋಗಲಿಲ್ಲ. ಹಣದ ದುರುಪಯೋಗದ ಆಪಾದನೆ ಇಲ್ಲ ಈ ಸಂಸ್ಥೆಗೆ. ಪ್ರಸ್ತಾವನೆಯಲ್ಲಿ ಹೇಳಿದಂತೆ ನಮ್ಮ ಮಲೆನಾಡಿನ ಭಾಗದ ಜೀವನಾಡಿ ನಮ್ಮ ಮ್ಯಾಮ್ಕೋಸ್. ಈ ಮ್ಯಾಮ್ಕೋಸ್ನಲ್ಲಿ ಕುತ್ಕೊಳ್ಳೋದು ಕೂಡ ಅಷ್ಟೇ, ಈ ಸ್ಥಾನವೂ ಕೂಡ ಇದೊಂದು ಯಾವುದೋ ಬಹಳ ಮಹತ್ತರವಾದ ಸ್ಥಾನ. ಬಹುಶಃ ರಾಜಕಾರಣದ ವೈಖರಿಯಾಗಿ ಯೋಚನೆಗಳನ್ನು ಮಾಡಿದರೆ ಇದು ಅತ್ಯಂತ ಉತ್ತಮವಾದ ಸ್ಥಾನ. ಆದರೆ ಇಲ್ಲಿ ಕೂತಂಥ ಅಷ್ಟೂ ಜನ ಈ ಸಂಸ್ಥೆಗೆ ಅಹಿರ್ನಿಶವಾಗಿ ದುಡಿತಾ ಇದ್ದಾರೆ ಹೊರತು ತನಗೇನು ಲಾಭ ಇದೆ ಅನ್ನೋಂಥ ಆಡಳಿತ ಮಂಡಳಿ ಅಂದಿನಿಂದ ಇಂದಿನವರೆಗೂ ಬಂದಿಲ್ಲ. ಈ ಸಂಸ್ಥೆ ಏನಿದ್ರು ಒಂದು ಸರ್ವಿಸ್ ಓರಿಯೆಂಟೆಡ್ ಆಗಿ ಕೆಲಸ ಮಾಡ್ತಾ ಇದೆ. ಧಾರಣೆಯನ್ನ ಹೇಳಿದರು ನಮ್ಮ ಪ್ರಸ್ತಾವನೆಯಲ್ಲಿ ನಮ್ಮ MD ಅವರು. ಬಹುಶಃ ಇಲ್ಲಿ ಇರೋಂಥ ಕೈ ವ್ಯಾಪಾರಿಗಳು ಯಾರೇ ಆಗಿರಲಿ, ಯಾವ ಧಾರಣೆಯಿಂದ ದರವನ್ನು ನಿರ್ಧಾರ ಮಾಡ್ತಾರೆ ಅಂದರೆ APMCಯಲ್ಲಿರೋಂಥ ನಮ್ಮ ಸಂಸ್ಥೆಗಳು ಧಾರಣೆಯನ್ನು ಕೊಟ್ಟಿದ್ರ ಮೇಲೆ ನಿರ್ಧಾರ ಆಗ್ತದೆ. ಎಲ್ಲಾದರೂ ಒಂದು ವಾರ ನಾವು ಮ್ಯಾಮ್ಕೋಸು ಕ್ಯಾಂಪ್ಕೋ ವ್ಯಾಪಾರವನ್ನೇ ಮಾಡದೇ ಇದ್ರೆ ಅದು ಅಡಿಕೆ ಧಾರಣೆ ಯಾವ ಸ್ಥಿತಿ ಬರ್ತದೆ ಅನ್ನೋದನ್ನ ತಾವು
ಸರ್, ಕ್ಯಾಂಪಸ್ ಬೇರೆ, ಕ್ಯಾಂಪನೇ ಬೇರೆನಾ?
ಕ್ಯಾಂಪ್.
ಹೌದು ಹೌದು ಯೋಚನೆಯನ್ನು ಮಾಡಬೇಕಾಗ್ತದೆ. ಆಮೇಲೆ ಈ ಸಹಕಾರಿ ವ್ಯವಸ್ಥೆ ಒಳಗೆ ಮಾಡಬೇಕು ಅನ್ನೋ ಉದ್ದೇಶಕ್ಕೂ ನಾನು ಹೇಳ್ತೇನೆ. ಈ ಸಂಸ್ಥೆಗಳಿರೋದ್ರಿಂದ ಇವತ್ತು ಇದಕ್ಕೆ ಅಡಿಕೆಗೆ ನಿಜವಾದ ಧಾರಣೆ ರೈತರಿಗೆ ಸಿಗ್ತಾ ಇದೆ. ರೈತರಿಗೆ ಧಾರಣೆಗಳು ಸಿಗಬೇಕು ಅಂದರೆ ಏಕವ್ಯಕ್ತಿಯ ಸಂಸ್ಥೆಗಳಿಂದ ಯಾವುದೇ ಕೆಲಸಗಳನ್ನು ಮಾಡೋದಿಲ್ಲ. ಇದು ಸಹಕಾರಿ ವ್ಯವಸ್ಥೆಯಲ್ಲಿ ಮಾತ್ರ ಸಾಧ್ಯ ಆಗ್ತದೆ. ಇವತ್ತು ಬಹುಶಃ ನಾನು 30 ವರ್ಷದಿಂದ ನಮ್ಮ ನಿರಂತರವಾದ ಡೆಲ್ಲಿಯ ಯಾತ್ರೆಯಲ್ಲಿ ಧಾರಣೆಗಳು ಉಳಿದಿದೆ. ಬಹುಶಃ ಈ ಅಡಿಕೆಗಿರೋಂಥ ಧಾರಣೆ ನಮ್ಮ ಲಾಬಿಯಿಂದ ಇದೆಯೇ ಹೊರತು ಬೇರೆ ಯಾವುದೇ ಅಲ್ಲ. ಬಹುಶಃ ಈ ಕೆ.ಆರ್. ಪೇಟೆಯವರಿಗೆ ತುಂಬ ಚೆನ್ನಾಗಿ ಅರಿವಿದೆ. ಇಲ್ಲಿ ಭತ್ತ, ರಾಗಿ, ಜೋಳದ ಧಾರಣೆಗಳ ಬಗ್ಗೆ ಯಾವತ್ತೂ ನಿರಂತರವಾಗಿ ಹೋರಾಟಗಳು ನಡೀತದೆ. ಅಡಿಕೆ ಬಗ್ಗೆ ಯಾಕೆ ಧಾರಣೆ ಉಳಿದಿದೆ ಅಂದರೆ ಪಟ್ಟಭದ್ರ ಹಿತಾಸಕ್ತಿಗಳ ಹೊರತುಪಡಿಸಿ ಅಡಿಕೆದೇ ಅಂತ ಒಂದು ಕ್ರೈಟೇರಿಯಾ ಇದೆ. ಆ ಲಾಬಿ ಇರೋದ್ರಿಂದ ಇವತ್ತು ಈ ಧಾರಣೆ ಇದೆ. ಈ ಕೆಲಸ ಮಾಡ್ತಾ ಇರೋಂಥದ್ದು ಸಹಕಾರಿ ವ್ಯವಸ್ಥೆ. ಅದರಲ್ಲೂ ವಿಶೇಷವಾಗಿ ಮ್ಯಾಮ್ಕೋಸು, ಕ್ಯಾಂಪ್ಕೋ, ತುಮ್ಕೋಸು, ನಾವು ಒಂದಷ್ಟು ಸಹಕಾರಿ ಸಂಸ್ಥೆಗಳು ಒಟ್ಟುಗೂಡಿಕೊಂಡು ಸುಪ್ರೀಂ ಕೋರ್ಟ್ನಲ್ಲಿ ಬರೋಂಥ ಕೇಸ್ಗಳಿರ್ಬೋದು, ಕೇಂದ್ರ ಸರ್ಕಾರದ ಯಾವುದೇ ಟ್ಯಾಕ್ಸ್ಗಳ ಬಗ್ಗೆ ರಿಲ್ಯಾಕ್ಸೇಷನ್ ಕೇಳೋಂಥದ್ದು, ರಾಜ್ಯ ಸರ್ಕಾರಗಳಿಗೆ ಮನವರಿಕೆ ಮಾಡೋವಂಥದ್ದು, ಇದರಲ್ಲಿ ಯಾವುದೇ ಪಕ್ಷ, ಜಾತಿ, ರಾಜಕಾರಣ ಯಾವುದೂ ಇಲ್ಲದೆ ಸಹಕಾರಿಯೇ ಆದ ವ್ಯವಸ್ಥೆ ಒಳಗೆ ಈ ಕೆಲಸ ನಡೀತಾ ಇದೆ. ಹಾಗಾಗಿ ಇದನ್ನು ಹೆಚ್ಚು ಬಲಪಡಿಸೋ ನಿಟ್ಟಿನಲ್ಲಿ ಕೆಲಸಗಳನ್ನು ಮಾಡಬೇಕು. ಈ ಕೆ.ಆರ್. ಪೇಟೆಯಲ್ಲೂ ಕೂಡ ನಿಮಗೆ ನೇರ ಖರೀದಿಯಿಂದ ಬಿಲ್ಲಿಂಗ್ ಮುಖಾಂತರ ನಿಮಗೆ ಅಡಿಕೆ ವ್ಯವಹಾರದ ಎಲ್ಲ ವ್ಯವಹಾರಗಳು ಇಲ್ಲಿ ನಡೀತದೆ. ಇಲ್ಲಿ ಬರೋಂಥ ರೈತರು ತಮ್ಮ RTCಯನ್ನು ತಗೊಂಡು ಬರಬೇಕಾಗ್ತದೆ. ಯಾಕೆಂದರೆ ರೈತರದ್ದೇ ಅಡಿಕೆ ಅನ್ನೋದು ನಮಗೆ ಮಾನದಂಡ ಆಗಬೇಕಾಗ್ತದೆ. ಯಾವುದೇ ಗಳಿಗೆಯಲ್ಲೂ ಕೂಡ ಹೌದು ಅಡಿಕೆ
RTC ಮೇಲೆ ಅಡಿಕೆ ಅಂತಲೇ ಇರ್ಬೇಕು ಸರ್. ಅಡಿಕೆ.
ಮಾಡ್ಬೋದು, ಎಂಟ್ರಿ ಮಾಡ್ಬೋದು, ಯಾರ್ದಾರ ಆಗಲಿ.
ಅಡಿಕೆ ಮಾಡಬಹುದು. ಅದನ್ನು ನಿಮ್ಮ ವಿಲೇಜ್ ಅಕೌಂಟೆಂಟ್ ಯಾರು ಬೇಕಾದರೂ ಅದನ್ನು ಮಾಡ್ತಾರೆ. ಜೊತೆಗೆ ಕೃಷ್ಣೇಗೌಡರು ಒಂದು ಮಾತು ಹೇಳಿದರು, ಅಡಿಕೆ.